ಈ ನಡುವೆ ಸಿನಿಮಾಗೆಲ್ಲ ಪ್ಲೇಬ್ಯಾಕ್ ಮಾಡಿ ಆದ ಮೇಲೆ ಇವರು ಮಧ್ಯ ಧಾರಾವಾಹಿಗೂ ಬಂದರು.
ವಾಹ್,
ಧಾರಾವಾಹಿ ವಿಷಯ ಭಾಳ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ.
ಇದು ಮಜಾ, ಇದು ಮಜಾ.
ಇದು ಈಗ this is the, ಇದೊಂದು ಎಂತ ಹೇಳೋದು, crucial overs in the match ಅಂತ ಹೇಳ್ತಾರಲ್ಲ, ಅದೀಗ ನಾವು ಮಾತಾಡ್ತಿದ್ದೆವು. ಇದು ಏನಾಯ್ತು ಅಂತಂದ್ರೆ, ಕಾರ್ಕಳ ಮತ್ತೆ ಮೂಡುಬಿದ್ರಿಗೆ ಒಂದು ನಿಕಟ ಸಂಪರ್ಕ ಇದೆ. ಅದು ಬಹಳ ಜನರಿಗೆ ಗೊತ್ತಿಲ್ಲ. ಅದು nihal ಈಗ ಮಾತಾಡ್ತಾರೆ. And your time starts now.
ನೋಡಿ, ಈಗ ಏನಾಯ್ತಂದರೆ, ಈಗ ನಾನು ಮನೆಯಲ್ಲಿದ್ದೇನೆ, ನನ್ನ ಸ್ಟುಡಿಯೋ, ನಾನು ಆರಾಮಾಗಿ ಕೂತಿದ್ದೇನೆ, ನನ್ನ ಪ್ರಾಜೆಕ್ಟ್ಸ್ ಮಾಡ್ತಾ ಇದ್ದೇನೆ. ನನಗೆ ಫೋನ್ ಬರುತ್ತೆ ಸುನಾದ್ ಅವ್ರದ್ದು, ಸುನಾದ್ ಕಾರ್ಕಳ, ಸುನಾದ್ ಗೌತಮ್.
Hmm hmm yeah
ಏನು ಟ್ಯಾಲೆಂಟೆಡ್ ಮ್ಯೂಸಿಷಿಯನ್ ಅಂದರೆ, ಏನು ಟ್ಯಾಲೆಂಟೆಡ್ ಕಂಪೋಸರ್ ಅಂದರೆ, ನಾನು ಅವ್ರ ಜೊತೆ ನಾನು ಫಸ್ಟ್ ಟೈಮ್ ನಾನು ಅವ್ರ ಸ್ಟುಡಿಯೋಗೆ ಹಾಡ್ಲಿಕ್ಕೆ ಹೋದದ್ದು when I was in sixth ಸ್ಟ್ಯಾಂಡರ್ಡಲ್ಲಿರುವಾಗ ನಾನೊಂದು ರೆಕಾರ್ಡಿಂಗ್ ಮಾಡ್ಲಿಕ್ಕೆ ಹೋಗಿದ್ದೆ ಅವ್ರ ಸ್ಟುಡಿಯೋಲ್ಲಿ. ಆಗ ಅವ್ರು ಹೇಳಿದರು, ಏನು ಪೊಟೆನ್ಷಿಯಲ್ ಇದೆ ನಿಮ್ಮ ಹತ್ರ, ನಿಮ್ಮ ಹತ್ರ ಏನೋ ಪೊಟೆನ್ಷಿಯಲ್ ಇದೆ. ಅವರು, ಅವರಪ್ಪ, ಅವರ ತಂಗಿ ನಿನಾದ ನಾಯಕ್, ಸೊ ನಿಮ್ಮ ಹತ್ರ ಏನೋ ಪೊಟೆನ್ಷಿಯಲ್ ಇದೆ ಅಂತ ಆಗಲೇ ಹೇಳ್ತಿದ್ರು ಅವರು. ಸರಿ, ನಾವು thank you sir, thank you, ಇದೆಲ್ಲ ಓಕೆ. ಅದಾದಮೇಲೆ cut to recent years. So ಅವರು ನನಗೆ ಅಪ್ರೋಚ್ ಮಾಡಿದ್ದು ಜೊತೆ ಜೊತೆಯಲ್ಲಿ ಸೀರಿಯಲ್ಗೆ.
ಆಬ್ಸಲ್ಯೂಟ್ಲಿ. ಈಗ ಇವ್ರ ಜೊತೆ ಜೊತೆಯಲ್ಲಿಂದ ಮುಂದುವರ್ಸೋದಕ್ಕಿಂತ ಮುಂಚೆ ವೀಕ್ಷಕರೇ, nihal 6ನೇ ಕ್ಲಾಸಲ್ಲಿ ಇರಬೇಕಾದ್ರೆ ಅಲ್ಲಿ ಸ್ಟುಡಿಯೋ ಹೋಗಿ ಹಾಡಿದ್ರು ಅಂತ ಹೇಳಿದ್ರಲ್ಲ, ಸುನಾದ್ ಬಗ್ಗೆ ಹೇಳಿದ್ರಲ್ಲ, ಆ ಸುನಾದಿಗೆ ಆಗ 20 ವರ್ಷ ಮೋಸ್ಟ್ಲಿ
ಹೌದು ಹೌದು, ಅವರು ಆಗಲೇ ಶುರು ಮಾಡಿದ್ರು ಸ್ಟುಡಿಯೋ ಇದೆಲ್ಲ.
ಜಸ್ಟ್ ಸ್ಟಾರ್ಟ್ ಮಾಡಿದಷ್ಟೇ.
ಹೌದು,
ಸೊ ಅಲ್ಲಿಂದ ಎಲ್ಲ ಸ್ಟಾರ್ಟ್ ಆಯಿತು. ಸೊ ಜೊತೆ ಜೊತೆಯಲ್ಲಿ ಬಂತು, ಏನಾಯಿತು?
ಜೊತೆ ಜೊತೆಯಲ್ಲಿ ಯಾರು ಇದು ಹೇಳ್ತಾರಲ್ವ, ನಾವು ಎಕ್ಸ್ಪೆಕ್ಟ್ ಮಾಡಬಾರ್ದು, ಆಟೋಮ್ಯಾಟಿಕ್ಲಿ ಬರುತ್ತೆ ಅಂತ, ಆ ಥರದ್ದು ಜೊತೆ ಜೊತೆಯಲ್ಲಿ ಸೀರೀಸ್ ಇದರಲ್ಲಿ ಸೀರಿಯಲಲ್ಲಿ ನನಗೆ ಹಾಡ್ಲಿಕ್ಕೆ ಕೊಟ್ಟರು ಅವರು. ನಾನು ಮತ್ತು ಅವ್ರ ತಂಗಿ ನಿನಾದ ಹಾಡಿದ್ವಿ.
ಹ್ಮ್
ಸೊ ಅದೊಂದು ಹಿಟ್ಟಾಯಿತು.
ಹ್ಮ್
ಆ ಸೀರಿಯಲಿದ್ದು ಟೈಟಲ್ ಟ್ರ್ಯಾಕ್ ಒಂದು ಹೇಗೆ ಹಿಟ್ಟಾಯ್ತಂದರೆ, ಈ ಇಡೀ ಇಂಡಿಯಾದ್ದು ಇಂಡಸ್ಟ್ರಿಯಲ್ಲಿ, ಸೀರಿಯಲ್ಸ್ ಇದು ಇಂಡಸ್ಟ್ರಿಯಲ್ಲಿ ಒಂದು ಟೈಟಲ್ ಸಾಂಗ್ ಅಷ್ಟು ಹಿಟ್ಟಾದದ್ದು ನಾನು ನೋಡಿಲ್ಲ.
ಹ್ಮ್ ಯಪ್ ಯಾ
ಮೋಸ್ಟ್ಲಿ ನಾನು ಇಲ್ಲೇ ಇರೋದು, ಭೂಮಿಯಲ್ಲೇ ಇರೋದು, ಆದರೆ ನಾನು ನೋಡಿಲ್ಲ ಇದು ಯಾವತ್ತು. 25 ಮಿಲಿಯನ್ ವ್ಯೂಸ್ ಇದೆಯಾ ಅಂತ ಈಗ ಪ್ರೆಸೆಂಟ್ಲಿ ಆ ಸೀರಿಯಲಿಗೆ.
ಯಾ
ಯಾಕಂದರೆ ಆ ಕಾಂಪೋಸಿಷನ್ ಆಗಿದೆ, ಆ ಕಂಪೋಸ್ ಮಾಡಿದವ್ರ ತಲೆ ಆಗಿದೆ. ಅದಾದಮೇಲೆ ನಾನು ತುಂಬ ಸೀರಿಯಲ್ಸ್ ಹಾಡ್ತೀನಿ. ನನ್ನರಸಿ ರಾಧೆ ಹಾಡಿದೆ, ಮತ್ತು ಯಾವುದಿದೆ, ಮತ್ತು ಗಿಣಿರಾಮ ಹಾಡಿದೆ, ಮೋಸ್ಟ್ಲಿ ತುಂಬ ಸೀರಿಯಲ್ಸ್ ಹಾಡಿದೆ. ಈಗ ಮಧ್ಯ ಪಾಯಿಂಟ್ ಹೇಗಾಯ್ತಂದರೆ, ನಾನು ಆಚೆ ಈಚೆ ಹೋಗ್ತಾ ಇದ್ದೇನೆ, ನಾನು ಎಲ್ಲ ಕಡೆ ಎಲ್ಲ ಚಾನಲ್ಸಿಂದ ನನ್ನದೇ ವಾಯ್ಸ್ ಕೇಳ್ತಾ ಇದ್ದೆ ನನಗೆ. ಅಂದರೆ ಮತ್ತು ಇನ್ನೊಂದು, ನಾನು ಸುನಾದ್ ಅವರಿಗೆ ಯಾವತ್ತೂ ಯಾಕೆ ಥ್ಯಾಂಕ್ಫುಲ್ ಆಗಿರ್ತೇನೆ ಅಂದರೆ, ಸುನಾದ್ ಹೇಗಿದ್ರು ಅಂದರೆ, ಲಿಟ್ರಲಿ ನಾನು ಯಾವಾಗ ನೋಡಿದ್ರು, ಯಾವಾಗ ಅವರನ್ನು ಮೀಟ್ ಮಾಡ್ಲಿಕ್ಕೆ ಹೋದರು, ಒಂದೇ ವಿಷಯ ಹೇಳೋದವ್ರು, ಮಗ ನೀನು ದೊಡ್ಡ ಆಗ್ಬೇಕು ಮಗ, ನೀನು ಇಂಡಿಯನ್ ಐಡಲಿಗೆ ಹೋಗ್ಬೇಕು ಮಗ, ನೀನು ಇಂಡಿಯನ್ ಐಡಲಿಗೆ ಹೋಗಬೇಕು, ಅಲ್ಲಿ ನೀನು ಮಿಂಚಬೇಕು ಮಗ, ನೀನು ಮಗ ಮಗ ಅಂತಲೇ ಹೇಳಿದ್ರು.
ಕರೆಕ್ಟ್ ಕರೆಕ್ಟ್.
ಇದು ರಾತ್ರಿ ಎಲ್ಲ ಈಗ ನಾನು ನನ್ನರಸಿ ರಾಧೆ ಹಾಡ್ತಾ ಇದ್ದೇನೆ ಇಲ್ಲಿ ಸ್ಟುಡಿಯೋ ಅಲ್ಲಿ, ಅವರಲ್ಲಿ ಹೊರಗೆ ರೂಮಿಂದ ಹೇಳ್ತಾರೆ, ಮಗ ನೀನು ಹೋಗ್ಬೇಕು ಮಗ, ನೀನು ಹೋಗಬೇಕು.
ಅಂತ. ನೋಡಿ, ಇದೇ ನಾನು ಆಗಲೇ ಹೇಳಿದೆ, ಇದೆಲ್ಲ ಎನರ್ಜೀಸ್ ಇದೆಯಲ್ವಾ, ಇದೇ ಬಿಲ್ಡಪ್ ಆಗಿ ನಮಗೆ ಅಲ್ಲಿ ತನಕ ತಗೊಂಡೋಗುತ್ತೆ.
ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ,
ನನ್ನ ಅಪ್ಪಂದ ಆಶೀರ್ವಾದ, ನನ್ನ ಅಮ್ಮಂದು, ನನ್ನ ತಮ್ಮ, ನನ್ನ ಅಜ್ಜಿದ್ದು ಪ್ರೇಯರ್ಸು, ಎಲ್ಲ ನಮ್ಮ ಪ್ರೀಸ್ಟ್, ನಮ್ಮ ಗುರುಗಳದ್ದೆಲ್ಲ ಪ್ರೇಯರ್ಸು, ಎಲ್ಲ ನಿಮ್ಮ ಆಶೀರ್ವಾದ, ಇದೇ ಒಂದು ಎನರ್ಜಿ ಬಿಲ್ಡ್ ಆಗುತ್ತೆ. ಮತ್ತು ಇದೇ ನಮಗೆ ಅಲ್ಲಿ ತನಕ ತಗೊಂಡೋಗುತ್ತೆ. ಸುನಾದಿಗೆ ನಾನು ಯಾವಾಗಲೂ ಗ್ರೇಟ್ಫುಲ್, ಯಾಕಂದರೆ ಅವರು ಕೊಟ್ಟಿರೋ ಆ ಸೀರಿಯಲ್ಸು ಇದೆಲ್ಲ ನೋಡಿ, ಇದೆಲ್ಲ ಪ್ರಾಜೆಕ್ಟ್ ನಮಗೆ, ಈ ಪ್ರಾಜೆಕ್ಟ್ಸ್ ಎಲ್ಲ ನಮಗೆ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ಗೆ ತುಂಬ ಹೆಲ್ಪ್ ಆಗುತ್ತೆ.
ನಿಜ.
ಯಾಕಂದರೆ ಇದರಿಂದ ನಾವು ಜನರಿಗೆ ಮನೆ ಮನೆ, ಈಗ ನೋಡಿ ಎಷ್ಟೋ ಜನರಿಗೆ ಗೊತ್ತಿರಲಿಕ್ಕಿಲ್ಲ ನಾನು ಎಷ್ಟು ಟೈಟಲ್ ಸಾಂಗ್ ಹಾಡಿದ್ದೇನೆ ಅಂತ. ಈಗ ಜೊತೆ ಜೊತೆಯಲಿ ನನ್ನರಸಿ ರಾಧೆ, ಗಿಣಿರಾಮ, ಇದೆಲ್ಲ ಎಷ್ಟೋ ಎಷ್ಟೋ ಹಾಡಿದ್ದೇನೆ, ಯಾರಿಗೆ ಗೊತ್ತಿರಲಿಕ್ಕಿಲ್ಲ. ಆದರೆ ಎಲ್ಲೋ ಒಳಗೆ ಅವರು ನನಗೆ ಗ್ರೇಟ್ಫುಲ್ ಆಗಿರ್ತಾರೆ. ಈ ಟೈಮಿಗೆ ನನಗೆ ಈ ವಾಯ್ಸ್ ಸಿಗ್ಲಿಕ್ಕೆ ಸಿಗ್ತಾ ಇದೆ, ಈ ವಾಯ್ಸ್ ಯಾರು ಹಾಡಿರ್ಬೇಕು ಗೊತ್ತಿಲ್ಲ, ಆದರೆ ಅವ್ರಿಗೆ ಒಳ್ಳೇದಾಗಲಿ ಅಂತ ಅವರು ಪ್ರೇಯರ್ ಮಾಡಿರಬೇಕು ಅಲ್ವಾ?
ಅಬ್ಸಲ್ಯೂಟ್ಲಿ, ಯಾ ಯಾ, ನಿಜ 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 ನಿಜ,
ಅದಕ್ಕೆ ನಾನು ಇಲ್ಲಿ ಇರ್ಬೋದು.
ಖಂಡಿತ ಖಂಡಿತ ನಿಜ. ತುಂಬ ಒಳ್ಳೆ ಮಾತು ಹೇಳಿದ್ರಿ. ಸೊ ನಾವು ಮಾತಾಡಿದ್ವಿ ಸೀರಿಯಲ್ ಬಗ್ಗೆ. ನೀವು ಕೋಟ್ ಮಾಡಿದಂಥ 3 serial has been super hit ಕನ್ನಡದಲ್ಲಿ.
ಹೌದು,
ಈಗ ನೀವು ನನ್ನರಸಿ ರಾಧೆದೊಂದು 4 ಲೈನ್ ಬರಲಿ ಅಲ್ಲ,
ನನ್ನರಸಿ ರಾಧೆ, ನನ್ನರಸಿ ರಾಧೆ, ವಾ, ನನ್ನರಸಿ ರಾಧೆ ನಂದು ಫೇವ್ರೆಟ್, ಸಕ್ಕದು ಅಲ್ವಾ?
ಅಲ್ವಾ? ಅದು ಎಲ್ರದ್ದು ಫೇವ್ರೆಟ್ ಆ್ಯಕ್ಚುಲಿ.
ಸಖತ್ ಟ್ಯೂನ್ ಮಾತ್ರ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು.
ಹೌದು ಹೌದು ಹೌದು, ಬರಲಿ.
ನನಗೂನು ನಿನಗೂನು ಅರಿವೇನೆ ಆಗದೆ ಹಗುರಾದ ಒಲವೊಂದು ಶುರುವಾಗಿದೆ, ಜೊತೆಯಾಗಿ ನಡೆದಾಗ ಹೊಸದಾರಿ ಮೂಡಿದೆ, ಜಗವೆಲ್ಲ ನಮಗಾಗೆ ಬದಲಾಗಿದೆ, ಉಸಿರಿನ ಹಾಡಿಗೆ ನೀ ಜೀವಾಳ ಜೀವಾಳವೇ, ಕನಸಿನ ನಾಳೆಗೆ ಹೊಸ ರೂಪಾನೆ ನೀನಲ್ಲವೇ, ರಾಧೆ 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 ನನ್ನ ರಸಿ ರಾಧೆ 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 ನನ್ನ ರಸಿ ರಾಧೆ.
ಇಡೀ ಜಗವನ್ನೇ ಅಂಗೈಲಿ ನೋಡಿ ನೋಡಿ, ಜನಮನದ ಈ ಜೀವನಾಡಿ ನಾಡಿ. Udayavani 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 Udayavani.